ರೋಹಿತ್ ಮತ್ತು ಕೊಹ್ಲಿ ತಮ್ಮ ಇಡೀ ಕರಿಯರ್ನಲ್ಲಿ ಮಾಡಲು ಸಾಧ್ಯವಾಗದ್ದನ್ನು Abhishek Sharma ಅವರು ಎರಡನೇ ಪಂದ್ಯದಲ್ಲೇ ಮಾಡಿ ತೋರಿಸಿದರು. Team India ದಲ್ಲಿ ಕೇವಲ ಎರಡು ಪಂದ್ಯಗಳನ್ನು ಆಡಿ ರಾತ್ರೋರಾತ್ರಿ ಸ್ಟಾರ್ ಆದ Yuvraj Singh ನ ಶಿಷ್ಯ ನಲವತ್ತಾರು ಎಸೆತಗಳಲ್ಲಿ ಬಿರುಗಾಳಿಯಾದ ಶತಕವನ್ನು ಬಾರಿಸಿ ಧ್ವಂಸ ಮಾಡಿದ ಕ್ರಿಕೆಟ್ ಜಗತ್ತಿನ ಎಲ್ಲ ದಾಖಲೆಗಳನ್ನು ಇದುವರೆಗೆ ಯಾರಿಂದಲೂ ಮಾಡಲು ಸಾಧ್ಯವಾಗದ ನಲವತ್ತಾರು ವರ್ಷದ ಹಳೆಯ ದಾಖಲೆಯನ್ನು ಮುರಿದರು. ಈಗಿಂದಲೇ ಇಡೀ ಜಗತ್ತಿನಲ್ಲಿ ಫೇಮಸ್ ಆಗಲು ಆರಂಭಿಸಿದ ಹೊಸ Yuvraj Singh. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು Team India ದಲ್ಲಿ ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ವರ್ಲ್ಡ್ ಕಪ್ ನ ಟ್ರೋಫಿಯನ್ನು ಗೆದ್ದ ನಂತರ ಭಾರತ ತಂಡ ಸದ್ಯಕ್ಕೆ ಜಿಂಬಾಬ್ವೆ ವಿರುದ್ಧ ಐದು ಟಿ ಟ್ವೆಂಟಿ ಪಂದ್ಯಗಳ ಸರಣಿಯನ್ನು ಆಡುತ್ತಿದೆ. ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲೇ ಜಿಂಬಾಬ್ವೆ ಭಾರತಕ್ಕೆ ದೊಡ್ಡ ಹೊಡೆತ ನೀಡಿತು. ಏಕೆಂದರೆ ಮೊದಲ ಟಿ ಟ್ವೆಂಟಿ ಪಂದ್ಯವನ್ನು Team India Zimbabwe ವಿರುದ್ಧ ಹದಿಮೂರು ರನ್ಗಳಿಂದ ಹೀನಾಯವಾಗಿ ಸೋತಿತು. ಆದರೆ ಎರಡನೇ ಟಿ ಟ್ವೆಂಟಿ ಪಂದ್ಯವನ್ನು ಭಾರತ ತಂಡ ಕೇವಲ ಗೆಲ್ಲುವುದು ಅಷ್ಟೇ ಅಲ್ಲದೆ ತನ್ನ ಸೇಡನ್ನು ಕೂಡ ತೀರಿಸಿಕೊಂಡಿತು. ಹೌದು ಸ್ನೇಹಿತರೆ, ಜಿಂಬಾಬ್ವೆ ವಿರುದ್ಧ ನಡೆದ ಎರಡನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡದ ಆರಂಭ ಅಷ್ಟು ಉತ್ತಮವಾಗಿ ಇರಲಿಲ್ಲ. ಏಕೆಂದರೆ ಶುಭ್ಮನ್ ಗಿಲ್ ಅವರು ಆರಂಭದಲ್ಲೇ ಕೇವಲ ಎರಡು ರನ್ ಬಾರಿಸಿ ಔಟ್ ಆದರು. ಆದರೆ ಮತ್ತೊಂದು ಕಡೆ ಬಿರುಗಾಳಿಯಾದ ಬ್ಯಾಟಿಂಗ್ ಅನ್ನು ಆಡಿದ Abhishek Sharma ಅವರು ಎಂಟು ಸಿಕ್ಸರ್ ಹಾಗೂ ಏಳು ಬೌಂಡರಿಗಳ ಸಹಾಯದಿಂದ ಕೇವಲ ನಲವತ್ತೇಳು ಎಸೆತಗಳಲ್ಲಿ ಇನ್ನೂರ ಹನ್ನೆರಡರ ಸ್ಟ್ರೈಕ್ ರೇಟ್ನೊಂದಿಗೆ ನೂರು ರನ್ಗಳ ಭರ್ಜರಿಯಾದ ಶತಕವನ್ನು ಬಾರಿಸಿದರು. ಮತ್ತು ಅಷ್ಟೇ ಅಲ್ಲದೆ ಋತುರಾಜ್ ಗೈಕ್ವಾಡ್ ಎಪ್ಪತ್ತೇಳು ರನ್ ಹಾಗೂ ರಿಂಕು ಸಿಂಗ್ ಅವರು ನಲವತ್ತೆಂಟು ರನ್ಗಳ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಕೂಡ ಆಡಿದರು. ಆದರೆ ಮುಖ್ಯವಾಗಿ Abhishek Sharma ಅವರ ಬ್ಯಾಟಿಂಗ್ ಅನ್ನು ನೋಡಿದ ನಂತರ ಮೈದಾನದಲ್ಲಿ ಕುಳಿತಿದ್ದ ಪ್ರತಿಯೊಬ್ಬರು ಶಾಕ್ ಆಗುವ ಮೂಲಕ ಎದ್ದು ನಿಂತು ಚಪ್ಪಾಳೆ ತಟ್ಟಿದರು. ಮತ್ತು ಅಷ್ಟೇ ಅಲ್ಲದೆ ಅವರ ಬ್ಯಾಟಿಂಗ್ ಆಗಿ ತಲೆ ಕೂಡ ಬಾಗಿದರು. ಏಕೆಂದರೆ ತಮ್ಮ ಎರಡನೇ ಪಂದ್ಯಗಳಲ್ಲೇ ಶತಕವನ್ನು ಬಾರಿಸಲು Rohit Sharma ಹಾಗೂ Virat Kohli ಅವರ ಕೈಯಲ್ಲಿ ಕೂಡ ಸಾಧ್ಯವಾಗಲಿಲ್ಲ. ಆದರೆ ಆ ದಾಖಲೆಯನ್ನು Abhishek Sharma ಅವರು ಮಾಡಿದರು. ಈ ರೀತಿಯಾದ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ Abhishek Sharma ಅವರು ಮುಂದಿನ ಬರುವ ದಿನಗಳಲ್ಲಿಯೂ ಕೂಡ ಭಾರತ ತಂಡಕ್ಕೆ ಅವಶ್ಯಕತೆ ಇದ್ದಾಗ ಇನ್ನೂ ಹಲವು ಅದ್ಭುತವಾದ ಇನ್ನಿಂಗ್ಸ್ ಅನ್ನು ಆಡುತ್ತಾರೆ ಎಂದು ಸಾಬೀತು ಮಾಡಿದ್ದಾರೆ. ನಲವತ್ತಾರು ವರ್ಷಗಳಲ್ಲಿ ಯಾರಿಂದಲೂ ಮಾಡಲಾಗದನ್ನು Abhishek Sharma ಅವರು ಮಾಡುವ ಮೂಲಕ Yuvraj Singh ನ ಶಿಷ್ಯ ಎಂದು ಎನಿಸಿಕೊಂಡಿರುವ Abhishek Sharma ಅವರು ರಾತ್ರೋರಾತ್ರಿ ಸ್ಟಾರ್ ಆಗಿದ್ದಾರೆ. ಸ್ವತಃ Yuvraj Singh ನ ಅಡಿಯಲ್ಲಿ ಟ್ರೈನ್ ಆಗಿರುವ Abhishek Sharma ಅವರು Yuvraj Singh ಗಿಂತ ಕಡಿಮೆ ಇಲ್ಲ ಎಂದು ಸಾಬೀತು ಮಾಡಲು ಆರಂಭಿಸಿದ್ದಾರೆ. ಮುಂದಿನ ಬರುವ ದಿನಗಳಲ್ಲಿ ಅತ್ಯುತ್ತಮವಾದ ಬ್ಯಾಟಿಂಗ್ ಅನ್ನು ಆಡುತ್ತಿರುವ Abhishek Sharma ಅವರು Team India ದಲ್ಲಿ Yuvraj Singh ಅವರ ಕೊರತೆಯನ್ನು ಪೂರ್ಣಗೊಳಿಸುತ್ತಾರೆ ಎಂದು ಹೇಳಿದರೆ ತಪ್ಪಾಗುವುದಿಲ್ಲ. ಸ್ನೇಹಿತರೆ, Abhishek Sharma ಅವರ ಬ್ಯಾಟಿಂಗ್ಗೆ ನೀವು ಹತ್ತರಲ್ಲಿ ಎಷ್ಟು ಅಂಕ ನೀಡುತ್ತೀರಾ? ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.